ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟಂಥ ಮತ್ತಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬಹುತೇಕ ಮನೆಗಳಲ್ಲಿ ಸೈಕಲ್ ಇದ್ದೇ ಇರ್ತದೆ. ಆ ಸೈಕಲನ್ನು ಆ ಸೈಕಲ್ಲಿಗೆ ಯಾವುದೇ ರೀತಿ ಅವಘಡಗಳು ಸಂಭವಿಸದಂತೆ ಯಾವ ರೀತಿ ದೃಷ್ಟಿ ತೆಗಿಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಕ್ಕಳು ಇದ್ದೇ ಇರ್ತವೆ. ಮಕ್ಕಳು ಸೈಕಲನ್ನು ತುಳಿತಾರೆ, ಸೈಕಲ್ ಕಲಿತಾರೆ. ಆ ಸೈಕಲನ್ನು ಕಲಿಯುವ ಅಭ್ಯಾಸದಲ್ಲಿ ಅಥವಾ ಬೇರೆ ಯಾರ್ದಾದರೂ ಕೆಟ್ಟ ಕಣ್ಣು ಬಿದ್ದುಬಿಟ್ಟು ಅದರಿಂದ ನೆಗೆಟಿವ್ ಅವಘಡಗಳು ಆಗದಲೇ ಇರೋ ರೀತಿಯಲ್ಲಿ ದೃಷ್ಟಿದೋಷವನ್ನು ನಿವಾರಣೆ ಮಾಡ್ಕೋಬೇಕಾಗುತ್ತೆ. ಈಗ ದಸರಾ ಟೈಮ್ ಬಂದಿದೆ, ಬರ್ತಾ ಇದೆ. ಹಾಗೆ ದೀಪಾವಳಿ ಸಂದರ್ಭದಲ್ಲೂ ಸಹ ಸೈಕಲನ್ನು ತೊಳೆದು ಕ್ಲೀನಾಗಿ ಅರಿಶಿನ ಕುಂಕುಮ ವಿಭೂತಿ ಗಂಧಾಕ್ಷತೆಗಳನ್ನು ಲೇಪನ ಮಾಡಿ ಆಯುಧ ಪೂಜೆ ಅಥವಾ ವಿಜಯದಶಮಿ ಅಥವಾ ದೀಪಾವಳಿ ಹಬ್ಬದ ದಿವಸ ಪೂಜೆ ಮಾಡ್ತಕ್ಕಂಥದ್ದು ಉಂಟು. ಈ ಸಂದರ್ಭದಲ್ಲಿ ಸೈಕಲ್ಗೆ ಶುದ್ಧಿ ಮಾಡಿ ಗಂಧ ಕುಂಕುಮಾಕ್ಷತೆ ಧಾರಣೆ ಮಾಡಿ ಪೂಜೆಯೆಲ್ಲ ಮುಗಿದ ಬಳಿಕ ಒಂದು ಸೈಕಲ್ ಚಕ್ರದ ಹತ್ರ ನಿಂಬೆಹಣ್ಣಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಪೂಜೆಯೆಲ್ಲ ಮುಗಿದ ಬಳಿಕ ಆ ನಿಂಬೆಹಣ್ಣನ್ನು ಎಡಗಡೆ ಮೂರು ಸಲ, ಬಲಗಡೆ ಮೂರು ಸಲ, ಎದುರುಗಡೆ ಮೂರು ಸಲ ನಿವಳಿಸ್ಬಿಟ್ಟು ಎಡಗಾಲಲ್ಲಿ ತುಳಿದು ಎಡಬದಿಯ ಹೋಳನ್ನು ಬಲಬದಿಗೆ, ಬಲಬದಿಯ ಹೋಳನ್ನು ಎಡಬದಿಗೆ ಬಿಸಾಡಬೇಕಾಗುತ್ತೆ. ಇದರಿಂದ ಆ ಸೈಕಲ್ಗೆ ತಾಕ್ತಕ್ಕಂಥ ಯಾವುದೇ ದೃಷ್ಟಿದೋಷ ಇದ್ದರೂ ಸಹ ಪರಿಹಾರ ಆಗ್ತದೆ. ಇದೇ ರೀತಿ ಮೋಟಾರ್ ಬೈಕ್ ಇರ್ಬೋದು ಅಥವಾ ಆಟೋ ರಿಕ್ಷಾ ಇರ್ಬೋದು, ಅದಕ್ಕೂ ಸಹ ಇದೇ ರೀತಿಯಾಗಿ ಶುದ್ಧಿಗೊಳಿಸಿ ಆಟೋ ರಿಕ್ಷಾ ಅಥವಾ ಬೈಕನ್ನು ಪರಿಪೂರ್ಣವಾಗಿ ನೀರಿನಿಂದೆಲ್ಲ ತೊಳೆದು ತೊಳೆದು ಆ ಚಕ್ರಗಳ ಎದುರಲ್ಲಿ ಎರಡು ನಿಂಬೆಹಣ್ಣನ್ನು ಇಟ್ಟು ಅರಿಶಿನ ಕುಂಕುಮ ಗಂಧಾಕ್ಷತೆಗಳನ್ನು ಲೇಪನವನ್ನು ಮಾಡಿ ಆ ನಿಮ್ಮ ಮನೆ ದೇವರ ಪೂಜೆ ಆದ ಬಳಿಕ ಅಥವಾ ನೀವು ಯಾವುದಾದ್ರೂ ದೇವಸ್ಥಾನಗಳ ಹತ್ರ ಹೊಸ ಗಾಡಿ ತೆಗೆದು ಪೂಜೆ ಮಾಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಚಕ್ರಗಳ ಎದುರು ನಿಂಬೆಹಣ್ಣುಗಳನ್ನು ಇಟ್ಟು ಹೂವಿನ ಹಾರ ಇತ್ಯಾದಿ ನಿಮ್ಮ ಏನು ಅಲಂಕಾರಿಕ ವಸ್ತುಗಳಿರ್ತವೋ ಅವನ್ನೆಲ್ಲ ಗಾಡಿಗೆ ಅಥವಾ ಆಟೋಕ್ಕೆ ಅಲಂಕಾರ ಮಾಡಿ ಶುಭ ವೇಳೆಯಲ್ಲಿ ರಾಹುಕಾಲ ಯಮಗಂಡ ಕಾಲವನ್ನು ಬಿಟ್ಟು ಶುಭ ವೇಳೆಯಲ್ಲಿ ಶುಭ ಸಮಯದಲ್ಲಿ ಅವುಗಳಿಗೆ ದೇವಸ್ಥಾನದ ಹತ್ರ ಹೊಸದಾಗಿ ತೆಗೆದುಕೊಂತ ಇರ್ತಕ್ಕಂಥವ್ರು ಬರ್ತಾನೆ ಕೆಲವರು ದೇವಸ್ಥಾನಗಳ ಹತ್ರ ಪೂಜೆ ಮಾಡಿಸ್ಕೊಂಬರ್ತಕ್ಕಂಥದ್ದು ಉಂಟು. ಇನ್ನು ಕೆಲವರು ಮನೆಗೆ ಬಂದಾದ ಮೇಲೆ ಪೂಜೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಉಂಟು. ಆ ರೀತಿಯಾಗಿ ಪೂಜೆ ಮಾಡಿಸಿ ಆ ನಿಂಬೆಹಣ್ಣು ಹೋಳುಗಳನ್ನು ಮೇಲೆ ಚಕ್ರವನ್ನು ಮೂವ್ ಮಾಡ್ತಕ್ಕಂಥದ್ದು ಸಹ ಉಂಟು. ಇನ್ನು ಕೆಲವರು ತೆಂಗಿನಕಾಯಿಯನ್ನು ಪೂಜೆ ಮಾಡಿ ಎಡಬದಿ ಮೂರು ಸಲ, ಬಲಬದಿ ಮೂರು ಸಲ ಮತ್ತು ಎದುರುಗಡೆ ಮೂರು ಸಲ ನಿವುಳಾಯಿಸ್ಬಿಟ್ಟು ಒಡೆದು ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಉಂಟು. ಇಲ್ಲಿ ಇನ್ನೊಂದು ವಿಶೇಷವಾದ ವಿಚಾರ ಏನು ಅಂತಂದರೆ, ಕೆಲವೊಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಕಪ್ಪು ನೂಲು ಸಿಗುತ್ತೆ. ಸೈಕಲ್ಗಾಗಿರ್ಬೋದು, ಆಟೋಗಳಿಗಾಗಿರ್ಬೋದು ಅಥವಾ ಬೈಕುಗಳಿಗಾಗಿರ್ಬೋದು. ಈ ಕಪ್ಪು ನೂಲನ್ನು ಕುರಿದು ಅಥವಾ ಕಂಬಳಿ ನೂಲು ಅಂತೇಳಿ ಕೆಲವರು ಮಾರಾಟ ಮಾಡ್ತಿರ್ತಾರೆ. ಈ ಥರ ನೂಲನ್ನು ಪೂಜೆ ಮಾಡಿ ಕಟ್ಟೋದ್ರಿಂದ ಅದಕ್ಕೂ ಸಹ ಅರ್ಶಿನ ಕುಂಕುಮವನ್ನು ಲೇಪನೆ ಮಾಡಿ ಪೂಜೆ ಮಾಡ್ತಕ್ಕಂಥ ಸಮಯದಲ್ಲಿ ಪೂಜೆ ಮಾಡಿ ನಿಮ್ಮ ವಾಹನಗಳಿಗೆ ಕಟ್ಟೋದ್ರಿಂದ ಯಾವುದೇ ರೀತಿಯ ದೃಷ್ಟಿ ತಾಗೋದಿಲ್ಲ ಅಂತಕ್ಕಂಥ ಆಚರಣೆ ಇದೆ. ಈ ರೀತಿ ಮಾಡಿಕೊಂಡು ಸಹ ನಿಮ್ಮ ವೆಹಿಕಲ್ಗಳನ್ನ ಸುರಕ್ಷತೆಯನ್ನು ಮಾಡ್ಕೋಬೋದು. ಈ ವೆಹಿಕಲ್ಗಳನ್ನು ಕೆಲವರು ತೊಳಿತಕ್ಕಂಥ ಒಂದು ಸಂದರ್ಭದಲ್ಲಿ, ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅರಿಶಿಣ ಅಥವಾ ಕುಂಕುಮದಿಂದ ಗಾಡಿಗಳ ಎದುರು ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆ ಅಥವಾ ಓಂ ಚಿಹ್ನೆಗಳನ್ನು ಬರೀತಕ್ಕಂಥದ್ದು ಉಂಟು. ಅಥವಾ ಶುಭ ಲಾಭ ಅಂತೇಳಿ ಕೆಲವರು ಬರೀತಕ್ಕಂಥದ್ದು ಉಂಟು. ನಿಮಗೆ ಯಾವ ವಿಧಾನ ಶುಭವಾಗಿರ್ತದೋ, ಯಾವುದನ್ನು ಮಾಡಬೇಕು ಅಂತಿರ್ತೀರೋ ಆ ವಿಧಾನದಲ್ಲಿ ಅರ್ಶಿನ ಕುಂಕುಮದಲ್ಲಿ ಸ್ವಸ್ತಿಕ್ ಚಿಹ್ನೆ ಮತ್ತು ಮಿಡ್ಲಲ್ಲಿ ಓಂ ಬೇಕಾದರೂ ಬರಿಬೋದು. ಇವುಗಳನ್ನು ಬರೀತಕ್ಕಂಥ ಒಂದು ಸಂದರ್ಭದಲ್ಲಿ ಸರಿಯಾದ ಕ್ರಮದಲ್ಲಿ ಬರೆಯೋದು ಬಹಳ ಉತ್ತಮ. ತಪ್ಪು ಮಾಡ್ಕೋಬೇಡಿ, ಉಲ್ಟಾ ಬರಿಬೇಡಿ. ಈ ರೀತಿ ಮಾಡಿಕೊಂಡು ಪೂಜೆ ಮಾಡಿ ನಮಸ್ಕಾರ ಮಾಡಿ ಮೂವ್ ಮಾಡೋದ್ರಿಂದ ಆ ಗಾಡಿಗಳಿಗೆ ತಾಕ್ತಕ್ಕಂಥ ಕೆಟ್ಟ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತೇಳಿ ವಿಚಾರ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.